ನಮಗೆ ಸ್ವಾಗತ ಅಂತ ಹೇಳ್ತಾ, ಇಂದು 6ನೇ ತರಗತಿಯ ಗಣಿತ ವಿಷಯದಲ್ಲಿ ಸೇತುಬಂಧ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು 2025-26ಕ್ಕಾಗಿ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ಕನ್ನಡದಲ್ಲಿ ಕೂಡ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಹಾಗೂ ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಹಾಕಿದ್ದೆ. ಎಲ್ಲ ವಿಷಯಗಳಲ್ಲಿ ಸಿಗ್ತವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್, ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೇತುಬಂಧ ಬುನಾದಿ ಸಾಮರ್ಥ್ಯಗಳು 2025-26, 6ನೇ ತರಗತಿ ಗಣಿತ ವಿಷಯ. ಮೊದಲ ಸಾಮರ್ಥ್ಯ: ಐದಂಕಿಯ ಸಂಖ್ಯೆಗಳನ್ನು ಓದುವರು, ಬರೆಯುವರು ಮತ್ತು ಸ್ಥಾನ ಬೆಲೆಗಳಿಗನುಗುಣವಾಗಿ ವಿಸ್ತರಿಸಿ ಬರೆಯುವರು. ಎರಡನೇ ಸಾಮರ್ಥ್ಯ: ಐದಂಕಿಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯುವರು ಸಮರ್ಥರಾಗುವರು. ಮೂರನೇ ಸಾಮರ್ಥ್ಯ: ಐದಂಕಿಯ ಸಂಖ್ಯೆಗಳ ಸ್ಥಾನಗಳಿಗನುಗುಣವಾಗಿ ಮರುಗುಂಪು ಮಾಡಿ ದಶಕರಹಿತ ಮತ್ತು ದಶಕ ಸಹಿತ ಸಂಕಲನವನ್ನು ಮಾಡುವರು. ನಾಲ್ಕನೇ ಸಾಮರ್ಥ್ಯ: ಐದಂಕಿಯ ಸಂಖ್ಯೆಗಳ ದಶಕರಹಿತ ಮತ್ತು ದಶಕ ಸಹಿತ ಸಂಕಲನವನ್ನು ಮಾಡೋರು. ಐದನೇ ಸಾಮರ್ಥ್ಯ: ನಾಲ್ಕಂಕಿಯ ಸಂಖ್ಯೆಯನ್ನು ಒಂದು ಅಥವಾ ಎರಡಂಕಿಯ ಸಂಖ್ಯೆಯಿಂದ ಗುಣಿಸುವರು. ಆರನೇ ಸಾಮರ್ಥ್ಯ ಬಂದ್ಬಿಟ್ಟು ಐದಂಕಿಯ ಸಂಖ್ಯೆಯನ್ನು ಒಂದು ಅಥವಾ ಎರಡಂಕಿಯ ಸಂಖ್ಯೆಯಿಂದ ಆದರ್ಶ ಭಾಗಾಕಾರ ವಿಧಾನದಿಂದ ಭಾಗಿಸುವರು. ಏಳನೇ ಸಾಮರ್ಥ್ಯ: ಐದಂಕಿಯ ಸಂಖ್ಯೆಯ ಅಂದಾಜಿನ ಮೂಲ ಕ್ರಿಯೆಗಳನ್ನು ಮಾಡೋರು. ಎಂಟನೇ ಸಾಮರ್ಥ್ಯ: ಕೊಟ್ಟಿರುವ ಸಂಖ್ಯೆಯ ಅಪವರ್ತನಗಳು ಮತ್ತು ಅಪವರ್ತ್ಯಗಳನ್ನು ಬರೆಯುವರು. ಒಂಬತ್ತನೇ ಸಾಮರ್ಥ್ಯ ಬಂದ್ಬಿಟ್ಟು ಸಮಾನ ಭಿನ್ನರಾಶಿಗಳನ್ನು ಗುರುತಿಸುವರು ಮತ್ತು ದತ್ತ ಭಿನ್ನರಾಶಿಗಳಿಗೆ ಸಮಾನ ಭಿನ್ನರಾಶಿಗಳನ್ನು ಬರೆಯುವರು. 10ನೇ ಸಾಮರ್ಥ್ಯ ಬಂದ್ಬಿಟ್ಟು ಕೊಟ್ಟಿರುವ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ, ದಶಮಾಂಶ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳ ರೂಪಕ್ಕೆ ಪರಸ್ಪರ ಪರಿವರ್ತಿಸೋರು. 11ನೇ ಸಾಮರ್ಥ್ಯ: ಉದ್ದದ ದೊಡ್ಡ ಮತ್ತು ಉದ್ದದ ಚಿಕ್ಕ ಆದರ್ಶ ಮಾನಗಳನ್ನು ಹೋಲಿಸಿ ಸಂಬಂಧೀಕರಿಸೋರು. 12ನೇ ಸಾಮರ್ಥ್ಯ ಬಂದ್ಬಿಟ್ಟು ಗಣಿತದ ನಾಲ್ಕು ಮೂಲ ಕ್ರಿಯೆಗಳನ್ನು ಒಳಗೊಂಡು ಹಣವನ್ನು ಆಧರಿಸಿ ಸಮಸ್ಯೆಗಳನ್ನು ಬಿಡಿಸೋರು. 13ನೇ ಸಾಮರ್ಥ್ಯ: ತೂಕ ಮತ್ತು ಗಾತ್ರದ ದೊಡ್ಡ ಹಾಗೂ ಚಿಕ್ಕ ಆದರ್ಶ ಮಾನಗಳನ್ನು ಹೋಲಿಸಿ ಸಂಬಂಧೀಕರಿಸುವರು. 14ನೇದು, ಒಂದು ಕಾರ್ಯ ಅಥವಾ ಘಟನೆಯು ಪೂರ್ಣಗೊಳ್ಳಲು ತೆಗೆದುಕೊಳ್ಳುವ ಸಮಯವನ್ನು ಲೆಕ್ಕಾಚಾರ ಮಾಡೋದು. 15ನೇ ಸಾಮರ್ಥ್ಯ: ನಿತ್ಯ ಜೀವನದ ಸನ್ನಿವೇಶಗಳಲ್ಲಿನ ದತ್ತಾಂಶಗಳನ್ನು ಸಂಗ್ರಹಿಸುವರು. ಇವುಗಳನ್ನು ಕೋಷ್ಟಕ ಮತ್ತು ಸ್ತಂಭಾಕೃತಿಯಲ್ಲಿ ಪ್ರತಿನಿಧಿಸುವರು ಮತ್ತು ಅರ್ಥೈಸುವರು. 16ನೇ ಸಾಮರ್ಥ್ಯ: ಕೈವಾರದ ಸಹಾಯದಿಂದ ನೀಡಿದ ಅಳತೆಗಳಿಗೆ ವೃತ್ತಗಳನ್ನು ರಚಿಸುವರು. 17ನೇ ಸಾಮರ್ಥ್ಯ: ವಿವಿಧ ಕೋನಗಳನ್ನು ಅಳೆದು ಹೆಸರಿಸುವರು. 18, ಸೂತ್ರವನ್ನು ಬಳಸಿ ಆಯತ ಮತ್ತು ಚೌಕದ ಸುತ್ತಳತೆ, ವಿಸ್ತೀರ್ಣಗಳನ್ನು ಕಂಡುಹಿಡಿಯುವರು. 19, ನಿಗದಿತ ಜಾಲಾಕೃತಿಗಳಿಂದ ಘನ, ಸಿಲಿಂಡರ್ ಮತ್ತು ಶಂಕುಗಳನ್ನು ರಚಿಸುವರು. 20, ಆಕೃತಿಗಳ ವರ್ಗ ಮತ್ತು ಘನ ವಿನ್ಯಾಸಗಳನ್ನು ಗುರುತಿಸುವರು ಅಂತಕ್ಕಂಥದ್ದು ಇದೆ. ಇಷ್ಟಿತ್ತು 6ನೇ ತರಗತಿಯ ಗಣಿತದಲ್ಲಿರ್ತಕ್ಕಂಥ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ನಾನು ಏನು ಮಾಡ್ತೀನಿ ಅಂದರೆ ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ವಿಡಿಯೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. Have a nice day. Bye.